ಏನಪ್ಪಾ ನೀವು ಯಾವ ತರ ಇದು ಬರೀ ಟಪಾಲ ಅಥವಾ ಪಬ್ಲಿಕ್ ತಗೊಳ್ತೀರಾ? ಇಲ್ಲ ಯಾವ ತರ ತಗೊಳ್ತೀರಾ ತೋರಿಸಿ ಸ್ವಲ್ಪ.
ಡೈರಿ
ಇಲ್ಲಿ ತೋರಿಸಿ ಯಾವ್ದಾರ ಸ್ಯಾಂಪಲ್ ಇದ್ರೆ.
ನಿನ್ನೆ ತಾನೇ ಅದನ್ನ ಎಂಟ್ರಿ ಮಾಡ್ತಾ ಇದ್ದೀವಿ.
ಏನಿದು ಅರ್ಜಿ?
ACR ಬಂದೆ
ಉಪವಿಭಾಗಾಧಿಕಾರಿ ನ್ಯಾಯ ಆದೇಶದಂತೆ RTCಯಲ್ಲಿರುವ ಕೋರ್ಟ್ ಸ್ಟೇಯನ್ನು ನಗದು ತೆಗೆದುಹಾಕಿಸಿ ಕೋರಲು ಯಾವತ್ತು ಬಂದಿದೆ ಇದು?
ತೆಗೆದು
1ನೇ ಆಗಸ್ಟ್. ಎಲ್ಲಿ ಎಂಟ್ರಿ ಇದೆ ಇದು ತೋರಿಸಿ ರಿಜಿಸ್ಟರ್ ಅಲ್ಲಿ. ಅದ್ಯಾಕೆ ರಿಸೀವ್ ಆಗಿಲ್ಲ? ಕಸ್ಬಾ ಹೋಬಳಿನೂ ರಿಸೀವ್ ಆಗಿಲ್ಲ, ವಿರೂಪಾಕ್ಷಪುರನೂ ಆಗಿಲ್ಲ. ಇನ್ನ ಹುಡುಕ್ತಾ ಹೋದ್ರೆ ಇನ್ಯಾವ್ದು ಯಾವ್ದು ಬರುತ್ತೋ ಗೊತ್ತಿಲ್ಲ. ಉದ್ದನಹಳ್ಳಿ ಯಾವ ಹೋಬಳಿ? ಇದು ದೇವೇಂದ್ರ ಸನ್ ಆಫ್ ಜವರೇಗೌಡ. ಇದ್ಯಾವ ಹೋಬಳಿ? ಅದು ಊರು ಇಲ್ಲ, ಅತ ಇಲ್ಲ, ಪತ ಇಲ್ಲ. ಇದನ್ನ ಯಾರು ಸರ್ ಅರ್ಥ ಮಾಡ್ಕೊಳ್ಳೋರು? ಕಾರೆಕೊಪ್ಪ, ವಿರೂಪಾಕ್ಷಪುರ. ಕಾರೆಕೊಪ್ಪ ಯಾವ್ದ್ರಿ? ಅದು ರಿಸೀವ್ ಆಗಿಲ್ಲ. ಇದ್ಯಾರೋ ಅಡ್ವೊಕೇಟ್ ಅಂತ ಕೊಟ್ಟಿದ್ದಾರೆ, ಮಂಜುಳಾ ಕೊಂ ಅರ್ಜಿ ತಡೆ ಹಿಡಿದು ಯಾವ ಊರು ಗೊತ್ತಿಲ್ಲ, ಅದು ರಿಸೀವ್ ಆಗಿಲ್ಲ. ಇದು ಬಂದಿರೋದು ಜೂನ್ 20ನೇ ತಾರೀಕು. ಇನ್ನೊಂದು ಬಂದಿದೆ ಮೇದರ ಬೀದಿ, ಕರೆಕ್ಟ್ ಏನ್ರಿ? ಮೇದರ ಬೀದಿನ ಮೇದರ ಬೀದಿನ? ಸುಮ್ಮನೆ ನಾನು ಬೆಳಿಗ್ಗೆ ಬೆಳಿಗ್ಗೆ ನಾನು ಅರ್ಚಾಡೋದು ಬೇಡ ಇಲ್ಲಿ. ನಿಮ್ಗೆ ನಾನು ಹೇಳೋ ಭಾಷೆನೂ ಅರ್ಥ ಆಗಲ್ಲ, ನಮ್ಮ ಭಾವನೆನೂ ಅರ್ಥ ಆಗಲ್ಲ. ಯಾಕೆ ಇದೀರಿ ನೀವು ಅನ್ನೋದು ಗೊತ್ತಿಲ್ಲ. ಜನ ನಿಮ್ ಗೇಯಕ್ಕೆ ಇರೋದು ಅಲ್ವಾ ನಿಮ್ ಪ್ರಕಾರ? ಹೇಳಿ ಸ್ವಾಮಿ ತಾವು.
ಇದು ನೋಡಿ, ಇದು ಯಾವ ಡೇಟು? ಜೂನ್ 25, ಇನ್ನೂ ಫಾರ್ವರ್ಡ್ ಆಗಿಲ್ಲ. ಜೂನ್ 21, ಇನ್ನೂ ಫಾರ್ವರ್ಡ್ ಆಗಿಲ್ಲ. ಜೂನ್ 18 ಫಾರ್ವರ್ಡ್ ಆಗಿಲ್ಲ. ಇದು ನೋಡಿ, ಜೂನ್ 13 ಆಗಿದೆ, ಜೂನ್ 15 ಆಗಿದೆ. ಇದು ಜೂನ್ 15 ಆಗಿಲ್ಲ, ಫಾರ್ವರ್ಡ್ ಆಗಿಲ್ಲ. ಇಟ್ಕೊಂಡು ಕೂತಿದ್ದೀರಾ. ಹಾಗಾದ್ರೆ ತಮ್ಮ ಕ್ರೈಟೀರಿಯಾ ಏನ್ ಸ್ವಾಮಿ? ಯಾರ್ದು ಮೂವ್ ಮಾಡ್ತೀರಿ, ಯಾರ್ದು ಇಲ್ಲೇ ಇಟ್ಕೊಂಡು ಕೂತ್ಕೊಳ್ತೀರಿ ಹೇಳಿ ಸ್ವಾಮಿ, ಹೋಗ್ಲಿ
ಒಂದೇ
ಸರ್. ಇಲ್ಲಿ ನಾನು ಥಿಯರಿ ಮಾತಾಡ್ತಾ ಇಲ್ಲ ಸರ್. ನಾನು ಬೆಂಗಳೂರಲ್ಲಿ ಕೂತ್ಕೊಂಡು ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇಲ್ಲ. ಚನ್ನಪಟ್ಟಣ ತಾಲೂಕ್ ಆಫೀಸಲ್ಲಿ ನಿಮ್ ಮುಂದೆ ಇದ್ದೀನಿ, ನಿಮ್ ರಿಜಿಸ್ಟರ್ ಕೈಯಲ್ಲಿದೆ. ಇಲ್ಲಿ ಜೂನ್ 15ನೇ ತಾರೀಕು ಜನ ಕೊಟ್ಟಿರುವಂತ ಮನವಿ ಈ ಟೇಬಲ್ ಇಂದ ಮುಂದಕ್ಕೆ ಹೋಗಿಲ್ಲ. ಇದೆಲ್ಲ ಏನ್ ಈ ತರ ಮಾರ್ಕ್ ಹಾಕಿದ್ರೆ?
ಕೆಲವು ಓಡಿ ಹೋಗ್ತಾರೆ, ಟೈಮ್ ಟೈಮ್ ಬರ್ದಿರಲ್ಲ.
ಅಂದ್ರೆ 10:10ಕ್ಕೆ ಒಂದು 5 ನಿಮಿಷ ಲೇಟಾಗಿ ಬಂದಿರ್ತಾರೆ ಸರ್.
ಈಗ ಅದೇನು ಅಟೆಂಡೆಡ್ ಅಂತಾನ ಈ ತರ ಮಾರ್ಕ್ ಹಾಕಿದ್ರೆ ಏನು ಬೇರೆ? ಯಾಕಂದ್ರೆ ಇದಕ್ಕೂ ಸಿಗ್ನೇಚರ್ಗೂ ಟ್ಯಾಲಿ ಇಲ್ಲ.
ಈಗ ಉದಾಹರಣೆಗೆ ಹೋಗ್ಬಿಡ್ತಾರೆ, ಟೀಚರ್ ಕಮ್ಯುನಿಕೇಷನ್ ಮಾಡಿರಲ್ಲ, ಹಂಗಾಗಿ ಆ ಕ್ವಶನ್ ಮಾರ್ಕ್ ಹಾಕಿದ್ರೆ ಆಮೇಲೆ ಹೋಗ್ಬಿಡ್ತಾರೆ.
ಆಯ್ತು, ಇದೆಲ್ಲ ಹಳೇದು. ಇವಾಗೊಂದು.
ಇವತ್ತು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.